ಅಮ್ಮ, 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 ಸರೋಜಿ. ಹ್ಞೂ, ನಾನೇ, ಬಾಮ್ಮ. ಅಯ್ಯ, ಇದ್ಯಾಕೆ ಊಟ ಬಟ್ಟೆಗಳಿಗೆ ಬಂದಿದ್ಯಾ? ಯಾಕೆ ಹೇಳ್ತಾ ಇರೋದು? ಏನೈತೆ? ಏ, ಯಾಕೆ ದೊಡ್ಡನೆ, ಯಾಕೆ ಅವಳು ಹೇಳ್ತಾವಳೆ? ಮಕ್ಳು ಕರ್ಕೊಂಬರಕ್ಕಾಗಿಲ್ಲೇನೆ? ಇವಾಗ ರಜೆಗಳೆಲ್ಲ ಇಲ್ಲಿರೋ 2 ದಿನ. ದೊಡ್ಡನೆ, ಅಲ್ಲಿ ಬೆಂಚಲ್ಲಿ ಕೂತ್ಕೋ ಹೋಗಪ್ಪ. ಇರ್ಲಿ ಬಿಡತ್ತೆ. ಯಾಕೆ ಹಂಗಳ್ತಾ ಇದೀಯಾ? ಏನೈತೆ? ಯಾರೇನಂದ್ರೆ? ಹಾಂ, ಯಾರೇನಂತಾರಮ್ಮ, ಯಾರೇನಂತಾರೆ ಹೇಳು. ನನ್ನ ಹಣೆ ಬರೋನೇ ಚೆನ್ನಾಗಿಲ್ಲ, ಅದ್ರಾಗ ಅನ್ನೋದು ಬೇರೆ. ಏನಾಯ್ತು ಅಮ್ಮ? ಇವಾಗ ನೀನೇನೋ ನನ್ನ ಕೈ ಬಿಟ್ಟಿದಿ ಅಂದ್ರೆ ನಂಗೆ ಕ್ಯಾರೇನೋ ಬಾಯಿನೋ ಗತಿ ಅಮ್ಮ. ನಾನು ಅಲ್ಲೇ ಬಿಟ್ಟು ಸತ್ತೋಗ್ಬೇಕಷ್ಟೇ, ಮನ್ಕೆ ಹೋಗೋಕ್ಕಾಗಲ್ಲ ನಾನು. ಅಯ್ಯೋ ಭಗವಂತ, ಏನಾಯ್ತು ಅಂತ ಹೇಳಿ. ನೀ ಹೇಳ್ತೀರ ಹಿಂಗೆ ಹತ್ಕೊಂಡು ಕುತ್ಕೊಂಡ್ರೆ ನಂಗೆ ಏನು ಅರ್ಥ ಆಗ್ಬೇಕು ಸರೋಜಿ? ಮಕ್ಕಳೆಲ್ಲ ಚೆನ್ನಾಗವ್ರತಾನೆ? ಹಾಂ, ನಿಮ್ಮ ಅತ್ತೆ ನಿಮ್ಮ ಮಾವನೆಲ್ಲ ಚೆನ್ನಾಗವ್ರಲ್ಲ? ಏನೈತೆ? ಎಲ್ಲರೂ ಚೆನ್ನಾಗವ್ರಮ್ಮ. ಇನ್ನು ನಮ್ಮ ಮಾವನ ಮೊನ್ನೆ ಹೃದಯ ಆಪ್ರೇಷನ್ ಆಯಿತು. ಅಯ್ಯೋ ಹೌದೇನೆ? ನಮ್ಗೆ ಯಾರು ಅಣ್ಣೇ ಇಲ್ಲ ನೋಡಲೇ. ಅಯ್ಯೋ ಚೆನ್ನಾಗಂತಾನೆ? ಆಯಪ್ಪನ್ಕೇನಮ್ಮ, ಎಲ್ಲಿದ್ರು ಸಿಂಹನೇ. ಹ್ಞೂ, ನಮ್ಮನೆ ಬರನೇ ಸರಿಯಾಗಿಲ್ಲಮ್ಮ. ಅಲ್ಲಮ್ಮ, ಇವನು ಕೊಡೋ ಬದಲು ಯಾರ ಕನೆ ಬೇರೆಯವ್ರ ಕನೆ ಕೊಟ್ಟಿದ್ರೆ ನೆಮ್ಮದಿಯಾಗಿತ್ತ ಇದ್ನಲ್ಲಮ್ಮ, ಕೂಲಿನೋ ನಾಲಿನೋ ಮಾಡ್ಕೊಂಡು. ಇವಾಗ ನೋಡಿದೆ ನಮ್ಮ ಎಂತ ಕಷ್ಟ ಬಂದದ್ ನಂಕ. ಲೇ, ಒಂದು ಹತ್ಬಿಟ್ಟು ಹೇಳು, ಇಲ್ಲ ಹೇಳ್ಬಿಟ್ಟು ಅಳು. ನೀನು ಹಿಂಗೆ ಹತ್ಕೊಂಡು ಹೇಳ್ತಾ ಇದ್ರೆ ನಂಗೇನು ಅರ್ಥ ಆಗಲ್ಲ. ಅಳೋದು ನಿಲ್ಸು ಫಸ್ಟು. ಹೇಳು ಇವಾಗ ಏನಾಯ್ತು ಅಂತ ಹೇಳೆ. ಅಮ್ಮ, ನೀನು ಇವಾಗ ನಂಗೆ 10 ಲಕ್ಷ ದುಡ್ಡು ಕೊಡ್ಬೇಕಮ್ಮ. ಇವಾಗ ನೀನೇನೋ ಕೊಡಿಲ್ಲ ಅಂತಂದ್ರೆ ನಾನು ಊರಿಗೆ ಹೋಗೋದೇ ಇಲ್ಲ. ಅಲ್ಲೇ ಸರೋಜಿ, ದುಡ್ಡು ಕೇಳೋಕ್ಕೂ ಒಂದು ಅತಿಮಿತಿ ಬೇಡನೆ? ನಾವೇ ನಿಮ್ಮ ಮಾವನಂಗೆ ಸಾವ್ಕಾರೇನೆ? ಹಾಂ, ಸಾವ್ಕಾರ? ಮೊನ್ನೆ ಇವನ್ ಆದಿಶಂಕರ್ಕ ತಲೆ ಆಪ್ರೇಷನ್ ಆಯ್ತು, ಆವಾಗೂ ಬಂದಿಲ್ಲ ನೀನು. ಯಾಕೆ ತಲೆ ಆಪ್ರೇಷನ್ ಆಗಿದ್ದು? ನಮ್ಗೆ ಯಾರು ಹೇಳ್ತಾರೆ? ಯಾರು ಹೇಳಲ್ಲೇ. ಅಯ್ಯೋ, ಮ್ಯಾಲಿಂದ ಬಿದ್ದುಬಿಟ್ಟು ಹಿಂದ್ಗಡೆ ತಲೆಗ ರಕ್ತ ಗಡ್ಡೆ ಕಟ್ಕೊಂಡಿತ್ತು. ಆಪ್ರೇಷನ್ ಮಾಡ್ಸಿದ್ ನಮ್ಮ ಮಾವನು. ಇವಾಗ ಹೆಂಗವನೆ? ಅವ್ನ ಟೆನ್ಷನ್ ಆಗೋನಮ್ಮ. ಅವ್ರ ತಾತನ ಅವ್ರನ್ನೆಲ್ಲ ನೋಡ್ಕೊಂತಾರೆ, ನನಗೆ ಬಂದಿರೋ ದಾಣೆ ಬರ. ಅಯ್ಯೋ, ನಮ್ಮನ್ನು ಚೆನ್ನಾಗೇ ನೋಡ್ಕೊಂತ ಇದ್ನು, ಹೊಟ್ಟೆಗ ಕುಳ್ಕದ್ಲ್ದಿರ. ಹ್ಞೂ, ಏನಂದ್ರೆ ಈ ಆಡಂಬರ್ಗ ಜೀವನ ಮಾಡಕ್ಕ ನಮ್ಮ ಮಾವನ್ ಕೊಡ್ತಾ ಇರಲಿಲ್ಲ ಕಾಸು. ಅಯ್ಯೋ, ಕೊಡ್ದಿರ ಇರೋದ ಮೇಲು, ಕೊಡ್ದಿರ ಇರೋದ ಮೇಲು. ಈ ಆಡಂಬರ್ ಜೀವನ ಮಾಡಕ್ ಹೋದ್ರೆ ಅಷ್ಟೇನ. ನೋಡಿ ಇವಾಗ ನಮ್ಮ ಮನೆಗೆ ನೋಡು, ಹೋಗಿ ಒಂದು ವಾರ ಆಯ್ತು. ಮೂವರು, ಹ್ಞೂ, ಎಂಟು ಗಂಡು ಮಗನು ಮೂವರು ಹೋಗವ್ರೆ, ಪತ್ತೆನೇ ಇಲ್ಲ ಇನ್ನ. ಎಲ್ಕ್ ಹೋಗವ್ರಮ್ಮ? ಅತ್ತೆ ಅವ್ರ ಮಾವನ್ಗ ವಯಸ್ಸಾಯ್ತು ಅಂತ ಇಲ್ಲ ಪಕ್ಕದೂರ ಒಂದು ಚಿಕ್ಕದ ಮನೆ ತಕೊಂಡು ಅಲ್ಲೇ ಅವ್ರೆ. ಇವಾಗ ನಾಟಕಗಳು ಆಡಕ್ ಹೋಗಲ್ಲ. ಹೋಗೋಳೆ ನಮ್ಮ ಮನೆಗೆ ನೋಡು, ಹೋಗಿ ವಾರ ಆಯ್ತು, ಇನ್ನ ಪತ್ತೆನೇ ಇಲ್ಲ. ಓ, ಹೌದೇನು? ಹ್ಞೂ, ಅಲ್ಲೇ ಅಷ್ಟೊಂದು ದುಡ್ಡು ಏನಕ್ಕೆ? ಹಾಂ, ಇಲ್ಲಿ ಕೂತವನಲ್ಲಮ್ಮ ಇವನು. ಇವನೇನು ಸಾಮಾನಿದವನೇನಮ್ಮ? ಇವನ ಮಗ ಮುಚ್ಚೋಗ, ಇವನ್ ಎದುರು ಬಿದ್ದೋಗ, ಇವನ್ಕ ಬರ್ಬಾರ್ದು ರೋಗ ಬಂದು ಒತ್ಕೊಂಡು ಹೋಗ, ಇವನೇನು ಸಾಮಾನಿದವನೇನಮ್ಮ? ಎಂತ ಕೆಲಸ ಮಾಡು ಅಂತ ಹೇಳೋದೇನಮ್ಮ? ಏನ್ ಮಾಡಿದ್ನು? ಸರಸ್ವತಿ ಮನೆ ಪೇಪರು ನಮ್ಮ ಮಾವನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಕ್ಕ ದುಡ್ಡು ಎತ್ಕೊಂಡು ಹೋಗಿದ್ನು. 10 ಲಕ್ಷ ರೂಪಾಯಿ ದುಡ್ಡು. ಆ ದುಡ್ಡು ಸರಸ್ವತಿ ಮನೆ ಪೇಪರು ಎರಡು ಇಕ್ಬಿಟ್ಟು ಜೂಜಾಡ್ಬಿಟ್ಟು ಬಂದವನಮ್ಮ. ಏನು ಏನು ಹಿಂಗೆ ಹೇಳ್ತಾ ಇದೀಯಾ? ಹ್ಞೂನಮ್ಮ, ಇಕ್ಬಿಟ್ಟು ಬಂದವನೆ. ಅವಳು ಸರಸ್ವತಿ ಮನೆಗೆ ಬಂದು ಕುತ್ಕೊಂಡವಳೆ. ಅವಳ ಗಣ್ಣು ಹೊರಟೆ ಹೋಗ್ಬಿಟ್ಟು ಮಕ್ಳು ಕರ್ಕೊಂಡು ಅವ್ರ ಮನೆಗೆ ಅವನೇ. ಇವಾಗ ನಮ್ಮ ಮಾವನ್ಗೆ 10 ಲಕ್ಷ ಕೊಡಬೇಕು, ಆ ಸರಸ್ವತಿಗೆ 10 ಲಕ್ಷ ದುಡ್ಡು ಕೊಟ್ಟು ಆ ಮನೆ ಬಿಡಿಸ್ಕೊಡ್ಬೇಕಮ್ಮ. ನಂಗೆ ನರಕ ಆಗ್ಬಿಟ್ಟದಮ್ಮ, ಕ್ಷಣ ಕ್ಷಣಕ್ಕೂ ನಂಗೆ ಅಲ್ಲಿರಕ್ಕ ಆಗ್ತಾ ಇಲ್ಲಮ್ಮ.
ನಂಗೆ ನೀನೇ ನನ್ನ ದಾರಿ ತೋರಿಸ್ಬೇಕಮ್ಮ. ಅಮ್ಮ, ಎಂತ ಕೆಲಸ ಮಾಡೋನು ನೋಡಮ್ಮ. ನಮ್ಮ ಮನೆಗ್ಲಾಗ ಯಾರನ್ನ ಜೂಜಾಡಕ್ ಬರ್ತಾರೇನಮ್ಮ? ನೀನೇ ಹೇಳಮ್ಮ, ಎಂತ ಕೆಲಸ ಮಾಡೋನು ನೋಡು. 20 ಲಕ್ಷ ರೂಪಾಯಿ ನುಂಗಿ ನೀರು ಕುಡ್ದಾಕವನಮ್ಮ. ನಾನು ಏನಮ್ಮ ಮಾಡಲಿ? ಆಚ್ಕಾಕೋ ನಮ್ಮ ಮಾವ ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ ಅಂತಾನೆ. ಅವಳು ಸರಸ್ವತಿ ಹತ್ಕೊಂಡು ಕುತ್ಕೊಂಡವಳೆ. ಅವಳು ಒಂದತ್ರ, ಗಂಡ ಒಂದತ್ರ, ಮಕ್ಳು ಒಂದತ್ರ. ನಮ್ದಿದ್ರೆ ಇಟ್ಕೊಂಡೆ ಸುಮ್ಮನೆ ಅವಳನ್ನ ಎಷ್ಟು ದಿನ ನಮ್ಮ ಮನೆಗೆ ಇಟ್ಕೊಳಕ್ಕಾಗ್ತದೇನಮ್ಮ? ಅಲೋ ದೊಡ್ಡನೆ, ಏನ ನಿಂಕ ಬರಬಾರ್ದು ಬಂದಿರೋದು? ಏನ ಜೂಜಾಡಂತ ಕರ್ಮ ಬಂದಿರೋದು? ಸಂಸಾರ ಕಟ್ಕಳೆ, ಯಾರು ಬೇಡ ಅಂತಂದ್ರು? ಸಂಸಾರ ಕಟ್ಕೊಳ ಅಂದ್ರೆ ಹ್ಞೂ ಬೇಡ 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 ಅಂತ್ಯಾ. ಸಂಸಾರ ನಿನ್ ಕೈ ಕೈ ಕೊಡ್ದಿರೋ ಒಳ್ಳೆ ಕೆಲಸನ ಮಾಡಿದ್ನು ಬಿಡು ನಮ್ಮನ್ನು. ಒಳ್ಳೆ ಕೆಲಸನ ಮಾಡಿದ್ನು. ನಿನ್ ಕೈ ಕೈ ಸಂಸಾರ ಕೊಟ್ಬಿಟ್ಟಿದ್ರೆ ಇನ್ನೇನಿಲ್ಲ, ಎಲ್ಲಾರ ಕೈಗೂ ಚಿಪ್ ಕೊಟ್ಬಿಡ್ತಾ ಇದ್ದೆ. ಮಕ್ಳಿಗೆ ತಿನ್ನೋಕ್ ಕೂಡ ಗೊತ್ತಿಲ್ಲ, ಹಂಗೆ ಮಾಡ್ಬಿಡ್ತಾ ಇದ್ದೆ. ಏನ ಬಂದಿರೋದು ನಿಂಕ? ಏನಕ್ಕೆ ಆಡ್ಬೇಕಾಗಿತ್ತು ಜೂಜು ನೀನು? ಹಾ, ಅಲ್ಲ, ನಿಮ್ಮ ಮಾವನ್ಗೇನು ಬುದ್ಧಿ ಇಲ್ಲೇನೆ? ಏನೋ ಗದ್ರೆ ಹೋದ್ರೆ ಮಾಡಿ ಯಾವ್ದೋ ಸಾಲ ಹಂಗೆ ತೀರ್ಸ್ಬೋದಾಗಿತ್ತಲ್ಲ. ಎಷ್ಟು ಸತಿನಮ್ಮ, ಎಷ್ಟು ಸತಿ? ಆವಾಗ ಹಂಗೆ ಅವಳ ಅವಳ ಕಿತ್ತೋದ್ ನನ್ನ ಸೋತಿ ಸುನಂದೆ ಅವಳನ್ನ ಬಸ್ರು ಮಾಡೋರಂತ ಅದೊಂದು ನ್ಯಾಯ ಪಂಚಾಯ್ತಿ. ಮನೆಗಿಂದ ಎರಡು ಕಾಸಿನ ಸರ ಕಳ್ತನ ಮಾಡ್ಕೊಂಡೋಗಿ ಅವ್ರ ಕೈ ಕೊಟ್ಟಿದ್ವಾ. ಏನ್ ಸತಿ ಅಂತ ಆಯಪ್ಪನು ಬಡ್ಕೊಂಡ್ ಬಡ್ಕೊಂಡ್ ಸಾಯ್ತಾನೆ ಹೇಳು ಈ ಮುಂಡೆ ಮಗನ ಹತ್ರ. ಅಮ್ಮ, ಇವ್ ನಂಗೆ ಬೇಕಾಗೇ ಇಲ್ಲಮ್ಮ. ನನ್ನ ಮಕ್ಳು ಕರ್ಕೊಂಡು ನಾನು ಇಲ್ಲಿ ಬಂದ್ಬಿಡ್ತೀನಿ. ನಂಗೂ ಹೇಗೆ ಹೇಗೆ ಸಾಕಾಗ್ಬಿಟ್ಟದು ಹೋಗಮ್ಮ. ನಿಮ್ಮ ಅತ್ತೆ ಏನಂದ್ಲೆ? ಅವಳ ಮಗ ಮುಚ್ಚೋಗ, ಅವಳ ಎದುರು ಬಿದ್ದೋಗ, ಅವಳೊಬ್ಬ ನ್ಯಾಯವಾಗಿದ್ದಿದ್ರೆ ಇವತ್ತು ನಂಗೆ ಯಾಕಮ್ಮ ಈ ಪರಿಸ್ಥಿತಿ ಬರುತ್ತಾ? ಕಿಡ್ನಿಗೆ ಕೊಡು, ಕಿಡ್ನಿಗೆ ಕೊಡು ಅಂತಾಳಮ್ಮ. ಕಿಡ್ನಿ ಕೊಟ್ಬಿಟ್ಟು ನಾನೇನ್ ಮಾಡ್ಲೆ? ಏನು ಕಿಡ್ನಿ ಕೊಡು? ತೆಗೆದಾಡ್ ಕಪಾಳ ಕೊಡಕತ್ತ ಇರಲಿಲ್ಲ. ಹಾ, ನನ್ನ ಪರಿಸ್ಥಿತಿ ಹಿಂಗಾಗದ್ ನೋಡಮ್ಮ. ನಮ್ಮದೆಲ್ಲ ನಾವು ಕಳ್ಳೆ ಇರಕ್ ಮನೆ ಅದೇ, ದುಡಿಯೋಕೇನೋ ನಮ್ಮ ಮಾವನ 1 ಎಕರೆ ಕೊಡ್ತೀನಿ, ಅದ್ರಾಗೆ ಸಂಪಾದನೆ ಮಾಡಿ ನನ್ನ ಸಾಲ ತೀರ್ಸ್ರಿ ಅಂತ ಹೇಳವ್ನೆ. ನಮ್ಮ ಕತೆ ಇದ್ರೆ ಇಟ್ಕೊಳ್ಳೆ. ಆ ಸರಸ್ವತಿ ನಂಗೆ ಅವ್ರ ಮನೆಗೆ ಸೇರ್ಸ್ಬಿಟ್ರೆ ನಮ್ಗೆ ದೊಡ್ಡ ತಾಪತ್ರಯನಮ್ಮ, ದೊಡ್ಡ ತಾಪತ್ರಯನೇ ತಪ್ಪೋಗ್ಬಿಡ್ತದೆ. ಬಲೆ ಬೇಜಾರಾಗೋಗದಮ್ಮ. ಅಲ್ಲೇ ಅಷ್ಟೊಂದು ದುಡ್ಡು ಎಲ್ಲಿಂದನೇ ತರೋದು? ಹಾಂ, ಏನೋ 10 20 ಆದರೆ ಏನೋ ಅನ್ಬೋದು, ಲಕ್ಷಕ್ಕೆ ಲಕ್ಷಕ್ಕೆ ಎಲ್ಲಿಂದ ತರೋದು ಹೇಳು ಸರೋಜಿ, ಹೇಳು. ಇನ್ನು ನಿಮ್ಮಂಗೆ ಏನೋ ನಮ್ಗೆ ನಿಧಿಗಳು ಸಿಗ್ತಾವ ಏನು? ಹಾಂ, ನಿಮ್ಮ ಮನೆಗಿದ್ದಂಗೆ ದುಡ್ಡು ನಮ್ಮ ಮನೆಗದ? ನಿಮ್ಮ ಮನೆಗಂತೂ ನಾ ಕಾಲ್ದಿಂದ ದುಡ್ಡು ಕಾಸನ್ನ ಗುಟ್ಟಾಗೆ ನಡ್ಸ್ಕೊಂಬತ್ತಾವ್ರೆ, ಅದು ಹಂಗೆ ಅದೇ ನಿಮ್ಮ ಮನೆಗೆ ದುಡ್ಡು. ನಮ್ಗೆ ಎಲ್ಲಿ ಬಂತಮ್ಮ, ಎಲ್ಲಿ ಬಂತ ಹೇಳು? ಇರೋದ್ರಾಗ ಜೀವನ ಮಾಡ್ತಾ ಇದ್ದೀರಿ ನಾವು. ನೋಡಮ್ಮ, ಮುಖ ಉಸಿರು ಬಿಡ್ತೀರ ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗ್ ಕೂತಾವ್ ನೋಡಮ್ಮ. ಏನಮ್ಮ ಇಂಥವ್ರ ಹತ್ರ ಬಡ್ಕೊಂಡ್ ಸಾಯೋದು? ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಮಳ್ಳನ್ ಮಳ್ಳನ್ ಕೂತಂಗ್ ಕೂತವನೆ. ವ್ಯವಸ್ಥೆ ಮುಂಡೆ ಮಗನ ಕಂಡೋರ್ ಹೆಣ್ಮಕ್ಳು ಏನಕೋ ತಕೊಂಡೋಗಿ ಹಿಂಗೆ ಗೋಳೈಕೊಳದ್ ನೀವು? ಹಾ, ಸಾಕಕ್ಕೆ ಹೋಗ್ತಾ ಇಲ್ಲ ಅಂದ್ಮೇಲೆ ಏನಕ್ಕ ಮದುವೆ ಮಾಡ್ಕೊಬೇಕು? ಬೇಕಾ ನನಗೆ ಜೂಜಾಡೋದು? ಯಾರು ಉಗಿಲ್ಲ ನಮ್ಗೆ ಮಕ್ಕ ತುಂಬ ನಿಕ? ಹಾ, ಶಾನ್ ಮಗ್ರ ಮಗನಾಗಿ ಹಿಂಗೆ ಮಣ್ತಿನೋ ಕೆಲಸ ಮಾಡ್ತೀನಿ, ನಿಂಗೇನು ಬುದ್ಧಿಲ್ಲ ಅಂತ ಉಗಿಲ್ಲ? ಉಗಿತಾವ್ರೆ ಉಗಿತಾವ್ರಮ್ಮ. ಇವಾಗ ಅವಳು ರೇಣುಕಮ್ಮನ ಮೊಮ್ಮಗಳು ಅವಳು ನಾಗಮಣಿ ನನ್ನ ಮೇಲೆ ಜಗಳಕ್ಕೆ ಬಿದ್ದಿದ್ಲಮ್ಮ, ಜುಟ್ಟು ಕೂದಲು ಇಟ್ಕೊಂಡೆಲ್ಲ ಎಳದ್ಲಾಡಿದ್ಲು. ಯಾರ ನಮ್ಮೂರಳು ನಾಗಮಣಿ? ನಾಳೆ ಓಡೋಗ್ ಮದ್ವತ್ತಲ್ಲ ಅವಳ? ಹ್ಞೂ ನಮ್ಮ ಗಾಡಿ ಚಿಕ್ಕೊಂದು ಕೊಡಲ್ಲ ನಮ್ಗೆ, ಗಾಡಿ ಕೊಡಲ್ಲ ಅಂತನು. ಅದಕ್ಕೆ ಗಾಡಿ ಕೇಳಕ್ ಹೋಗಿದ್ರೆ ಹಂಗೆ ಮಾಡೋಳಮ್ಮ ಅವಳು. ಸರಿಯಾಗಿ ಬಿಡ್ಬೇಕಾಗಿತ್ತು, ಸರಿಯಾಗಿ ಬಿಡ್ಬೇಕಾಗಿತ್ತು, ಸುಮ್ಮನೆ ಬಿಟ್ಟೇನೆ. ಕೊಟ್ಟಿದ್ದೀನಿ ಸರಿಯಾಗಿ, ನಾನೇನು ಕಮ್ಮಿ ಆದವಳೇನಲ್ಲ. ಕಿಡ್ನಿ ಕೊಟ್ರೆ 5 ಲಕ್ಷ ಕೊಡ್ತಾರಂತೆ. ಹ್ಞೂ, ಅದಕ್ಕ ಕಿಡ್ನಿ ಕೊಡು ಕಿಡ್ನಿ ಕೊಡು ಅಂತ ಇಟ್ಟವಳ ಮತ್ತೆ. ಹಂಗೆಲ್ಲ ಮಾಡಿಗಿರ್ದೆ, ಹಂಗೆಲ್ಲ ಮಾಡಿಗಿರ್ದೆ, ಸತ್ತೋಗ್ಬಿಡ್ತೀಯ ಅಷ್ಟೇ ಅನ್ಯಾಯವಾಗಿ.
ಆಯ್ತಾ ಸರೋಜ, ಪಂಡಿತರು ಬೇಕಂತಾರೆ, ಗಾಡಿ ಎತ್ಕೊಂಡು ಕೊಡ್ಬೇಕು.
ಬಾಯಿ ಮುಚ್ಕೊಂಡು ಕೂತ್ಕಾಲಿ. ಇಲ್ಲ ಕಟ್ಟಿಗೆ ಒಳ್ಳಿಕ್ಕಿಲ್ಲ ಯಾರುನು. ನಮ್ಮ ಅಮ್ಮನ್ಗೆ ಒಂದ್ ದಿವ್ಸಕ್ಕೆ ಒಂದ್ ಅರ್ಶಿನ ಅಮ್ಮ ಕೊಟ್ಟಾರಲ್ಲ, ಒಂದ್ ಜಾಕೆಟ್ ಬಟ್ಟೆ ಕೊಟ್ಟಾರಲ್ಲ. ದುಡ್ಡುಗಳು ಕೇಳಕ್ ಬಂದೆ, ನಿಂಗೇನು ಮಖಕ್ಕೆ ನಾಚಿಕೆ ಆಗಲ್ಲ? ಮನೆ ಮರ್ಯಾದಿಲ್ದೋನೆ, ಬಾಯಿ ಮುಚ್ಕೊಂಡು ಕೂತ್ಕ. ಮೌ ನಮ್ಮ ಮಾವನು ಬೇಕಾದಷ್ಟು ಸಾಗಿಸ್ತಾನೆ ಮತ್ತೆ ತಂಗಿಗ ಮನೆಗೆಲ್ಲ ಕಟ್ಸ್ಕೊಟ್ಟವನೆ, ಬೇಕಾದಷ್ಟು ದುಡ್ಡು ಕಾಸು ಎಲ್ಲ ಸಾಗಿಸ್ತಾನೆ. ನಮಗ್ ಮಾತ್ರ ಏನು ಕೊಡಲ್ಲಮ್ಮ. ಅಯ್ಯೋ ಅಪ್ಪನ್ ಕೊಡೋದು ಬೇಡ, ನಾವು ಇಸ್ಕೊಂಡ್ ಬರೋದು ಬೇಡ ಬಿಡು. ಆ ತಂಗಿಗೆ ಏನ್ ನಗತ್ತಿದ್ರೆ ತಾನೆ ನಗತ್ ಕೆಟ್ಟವ. ಅದಕ್ಕೆ ಸಾಗಿಸ್ತಾನೆ. ಅವಾಗ ಎಷ್ಟು ಕೊಟ್ಟರು ದರಿದ್ರನೆ. ಇವಾಗ ನನ್ನ ಕತೆ ಹೇಳಮ್ಮ ನೀನು. ನೋಡಮ್ಮ, ನಿನ್ನ ಹತ್ರ ಮುಚ್ಚಿಕೊಳ್ಳೋದು ಏನಿಲ್ಲ ಆಯ್ತಾ? ನನ್ನ ಹತ್ರ 1 ಲಕ್ಷ ರೂಪಾಯಿ ಅದಕ್ಕೆ ಕೊಡ್ತೀನಿ. ಇನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡ್ರೆ ಮಾಡ್ಕೊಂಡ್ರೆ. ನನಗೆ ಎಲ್ಲಿಂದ ಬರ್ತದೆ ಸರೋಜಿ, ನೀನೇ ಹೇಳೆ. ಎಲ್ಲಿಂದ ಬರ್ತದೆ ಹೇಳು. ಅದು ತ್ವಾಟಕ ಬೆಳೆ ಹಾಕಿದ್ದು ದುಡ್ಡು ಇನ್ನ ನಿಮ್ಮ ಅಣ್ಣ ಕೈಲಿ ಕೊಟ್ಟಿಲ್ಲ. ಇನ್ನೇನು ಮಾಡ್ತೀಯ ಹೇಳ್ತೀನಿ ಅವ್ನಿಗೆ, ಹಿಂಗೆ ಬಂದಿದ್ಲು ಹಿಂಗೆ ಆಗದಪ್ಪ ಅಂತ. 1 ಲಕ್ಷ ರೂಪಾಯಿ ಅದೇ ನಾನು ಕೊಡ್ತೀನಿ. ಅದ್ರ ಮೇಲೆ 1 ರೂಪಾಯಿ ಮನೆಗೆ ಎಲ್ಲನ ಇದ್ರೆ ನೀನೇ ಎತ್ಕೊಂಡು ಹೋಗು. ಗುಂಡತ್ತ ಹೇಳವಳೆ, ನಿಮ್ಮ ಅಮ್ಮನ ಎಷ್ಟು ಕೊಡ್ತಾಳೆ ಎಷ್ಟು ಇಸ್ಕೊಂಬ, ನಾನು ಕತ್ತಾಗಿನ ಸರ ಎಲ್ಲ ಕೊಡ್ತೀನಿ, ಫಸ್ಟ್ ಹೋಗಿ ಕುದಿಕ್ಬಿಟ್ಟು ಸರ್ಸ್ ಬರ್ತೀನಿ, ಅವ್ರ ಮನೆಗೆ ಸೇರ್ಸ್ಬಿಡೋಣ ಅಂತ. ಏನು ಮಾಡೋದು ಹೋಗಮ್ಮ, ಇಂಥ ಕೆಲಸ ಮಾಡ್ಬಿಟ್ಟವನೆ. ಸತ್ತೋಗನಂದ್ರೆ ಹಾಳಾದ ಎರಡು ಮಕ್ಳವೆ, ಅವ್ನು ಬಿಟ್ಟು ಸಾಯಕ್ಕೆ ಮನ್ಸು ಬರ್ತಾ ಇಲ್ಲ ನಂತ. ಸೊ ಯಾಕೋ ಬೇಜಾರಾಗ್ತದೆ ಹೋಗಿ ಸರೋಜಿ ನಿನ್ನ ಪರಿಸ್ಥಿತಿ ನೋಡಿದ್ರೆ. ಸೊ ಯಾಕನ ಕೊಟ್ಟನೋ ಏನೋ, ಯಾರ್ಕನ ಬೇರೆಯವ್ರ ಕನ ಕೊಟ್ಟಿದ್ರೆ ಎಷ್ಟೋ ಚೆನ್ನಾಗಿರುತ್ತು. ಎತ್ಕೊಂಬಂದು ಕೊಡ್ತೀನಿ ರಮ್ಮ, ಎತ್ಕೊಂಡು ಹೋಗಿ ಇನ್ನೇನು ಮಾಡ್ತೀಯಾ? ಕಷ್ಟ ಬಂದದೆ ಅಂತ ಗಂಡನ್ ಬಿಟ್ಬಿಟ್ಟು ಬರೋಕ್ಕಾಗ್ತದೇನಮ್ಮ? ಹಾಂ, ಅವ್ನು ಸರಿಯಾಗಿ ಮಾಡೋನ್ ಬಿಡು, ನಿನ್ ಗಂಡಕ್ಕೆ ಮರ್ಯಾದೆ ಸರಿಯಾಗ ಮಾಡೋನು. ಅನುಭವ ಆಗ್ಬೇಕು, ಅನುಭವಿಸ್ಬೇಕಿನ್ನ ಇವನು. ಜೂಜಂತೆ ಜೂಜು. ನಿಮ್ಮ ಅಕ್ಕ ಮುಚ್ಚೋಗ ನೋಡ್ದ, ನಮ್ಮ ಅಮ್ಮನ ಹೊಟ್ಟೆ ಹುಟ್ಟಿದ ತಪ್ಪು ಇವತ್ತು ನಮ್ಮ ಅಮ್ಮನ್ಗೆ ಎಷ್ಟು ಕಷ್ಟ.
ಹೋಗ್ಲಿ ಬಿಡ್ ಸರೋಜಿ, ಏನು ಮಾಡೋಕ್ಕಾಗ್ತದೆ? ಆಗಿದ್ದಾಗೋಯ್ತು. ನಾನೇ ಬೇಕಂತ ಮಾಡಿದ್ನಾ?
ನೀನ ತಾನೇ ಎತ್ಕೊಂಡೋದು ದುಡ್ಡು. ಯಾರ ನಿನ್ ಕೈಯಾಗಿಂದ ಕಿತ್ಕೊಂಡೋಗಿದ್ದಿದ್ರೆ ಏ ಅವ್ರದ್ದೇ ತಪ್ಪಪ್ಪ, ನಿಂದೆಲ್ಲ ತಪ್ಪು ಅನ್ಬೋದಾಗಿತ್ತು. ಎತ್ಕೊಂಡೋದು ನೀನೇ ತಾನೇ?
ನಾನೇ ಎತ್ಕೊಂಡೋದನು.
ಮತ್ತೆ ಇನ್ನೇನು ಆಗಿದ್ದಾಗೋಯ್ತಂತ ಇರೋದು ನೀನು. ಅಂದಳೆ ಇರೋದೊಂದು ಮಗುವ ಹತ್ಕೊಂಡು ಮನೆ ಬಾಗ್ಲಿಗೆ ಬಂದಿದ್ಯಾ, ಇಲ್ಲ ಅಂತ ಅನ್ನಕ್ ನಂಗೆ ಮನ್ಸು ಬರಲ್ಲ. ಈಗ 1 ಲಕ್ಷ ಅದೇ ಇಂದ. ಅಮ್ಮ, ಇನ್ ಮಿಕ್ಕಿ ದುಡ್ಡೆಲ್ಲ ಏನ್ ಮಾಡ್ಲಮ್ಮ ನಾನು? ನಾನೇನ್ ಮಾಡ್ಲಮ್ಮ, ನಾನು ಏನ್ ಮಾಡ್ಲಿ ಹೇಳು? ನಮ್ಗೆ ಎಲ್ಲಿಂದ ಬರ್ತದೆ ಸರೋಜಿಯ ನೀನ್ ಕಂಡಂಗೆ? ಆ ಹುಷಾರಾಗಿ ಎತ್ಕೊಂಡೋಗೆ ಅದೇನೋ ನೋಡಮ್ಮ, ಕಷ್ಟ ಕಾಲದಾಗ ಬಿಟ್ಬಿಟ್ಟು ಬರ್ಕೊಡ್ದು ಗಂಡನ. ಇಲ್ಲ ಅಂದಿದ್ರೆ ನಾನೇ ಇವಾಗ ಕಳಿಸ್ತಾ ಇರಲಿಲ್ಲ ನಿನ್ನನ್ನ, ಇಲ್ಲೇ ಮನೆಗೆ ಇರ್ಸ್ಕೊಂತ ಇದ್ನಿ. ಅವ್ನ ಪಾಡ ಅವ್ನ ಏನ ಮಾಡ್ಕೊಂಡು ಆಳ್ ಬಿದ್ದೋಕಂಟೆ. ಇವಂದೇನು ಒಂದೊಂದು ಆಟಗ್ಲಾ ಒಂದೊಂದು ಕತ್ತಿಗ್ಲಾ ಇವಂದು? ಏನೋ ಸಾದ್ರತೆ ಮಗನು ಅಂತ ಕೊಟ್ಟಿದ್ದಷ್ಟೇ, ಯಪ್ಪನ ಉದ್ಧಾರ ಮಾಡಿದ್ದಷ್ಟ್ರಾಗೆ ಇದೆ. ನಮ್ಮ ಅಪ್ಪನ ಕೇಳಿದ್ನ ಅವತ್ತೇ ಬೇಡ ಬೇಡ ಅಂತ. ಏ ನನ್ನ ತಂಗಿ ಚೆನ್ನಾಗಿ ನೋಡ್ಕೊಂತಾಳೆ, ಇರೋರು ದಂಡಿಗೆ ಇರೋರು ಅಂತ. ದಂಡಿಗೇನೋ ಅದೇ, ಅದನ್ನ ಬಳಸ್ಕೊಳಕ್ ನಿಮ್ಗೆ ಬರ್ತಾ ಇಲ್ಲ ಅಷ್ಟೇ. ನಿಮ್ಮ ಹತ್ರ ಒಳ್ಳೊಳ್ಳೆ ಬುದ್ಧಿಗಳಿದ್ದಿದ್ರೆ ಆಯಪ್ಪನ ಯಾಕೆ ಹಿಂಗೆ ಮಾಡೋಣ? ಅಯ್ಯ ಸರಮ್ಮ, ಹೋಗಿ ಬರ್ತೀನಿ, ನೋಡ್ತೀನಿ ಇನ್ನ ಏನೇನು ಆತದ ಆಗ್ಲಿ. ಒಂದು ಕಟ್ಕೊಂಡ್ಮೇಲೆ ಇನ್ನು ಅನುಭವಿಸಬೇಕಲ್ಲಮ್ಮ, ಅನುಭವಿಸೋಗು. ಮುಂದುವರಿಯೋದು.